C C L win ಆಗಬೇಕಾದ್ರೆ ಅನೇಕ ಅಭಿಮಾನಿಗಳು ಈ ವರ್ಷ ಸುದೀಪ್ ಅವರ ಜೊತೆ ದರ್ಶನ್ ಅವರು ಕೂಡ ಇರಬೇಕಿತ್ತು ಅಂತ ಪೋಸ್ಟ್ ಆಗ್ತಾ ಇದ್ರಿ. ಕೆಲವೊಬ್ರು ನನಗೆ ಪರ್ಸನಲ್ ಆಗಿ ಕೂಡ ಕೇಳಿದ್ರೆ, ಎಸ್, ಹಂಡ್ರೆಡ್ ಪರ್ಸೆಂಟ್ ನಿಜ. ಒಂದು ವೇಳೆ ದರ್ಶನ್ ಅವರು ಸುದೀಪ್ ಫ್ರೆಂಡ್ಶಿಪ್ ಬ್ರೇಕ್ ಮಾಡ್ತಿರ್ಲಿಲ್ಲ ಅಂತಿದ್ರೆ ಇವತ್ತು ದರ್ಶನ್ ಸಿ ಸಿ ಎಲ್ ಟೀಮ್ಗೆ ಡಗೌಟ್ ಅಲ್ಲಿ ಸಪೋರ್ಟಿವ್ ಆಗಿರ್ತಿದ್ರು. ಮತ್ತೊಂದ್ ಕಡೆ ಜೈಲಿಗೂ ಹೋಗುವಂತಹ ಪರಿಸ್ಥಿತಿ ಕೂಡ ಬರ್ತಿರ್ಲಿಲ್ಲ. ಇದು ಮಾತ್ರ ನೂರಕ್ಕೆ ನೂರು ಸತ್ಯ. ಸುದೀಪ್ ಅವರ ಕ್ಯಾಪ್ಟನ್ಸಿನಲ್ಲಿ C C L second and fourth season ನ ದರ್ಶನ್ ಅವರು ಆಡಿದ್ರು. ಆನಂತರ ಯಾವುದೇ ಸೀಸನ್ ಕೂಡ ಆಡಿಲ್ಲ, ಬಟ್ ಸಪೋರ್ಟ್ ಮಾಡ್ತಿದ್ರು ಅಷ್ಟೇ. ಎರಡ್ ಸಾವಿರದ ಹದಿನೇಳರಲ್ಲಿ ಇವರಿಬ್ಬರ ಫ್ರೆಂಡ್ಶಿಪ್ ಬ್ರೇಕ್ ಆಯಿತು. ಆ ಒಂದು ಫ್ರೆಂಡ್ಶಿಪ್ ನ ಬಿಟ್ಟಿದ್ದೇ ಬಿಟ್ಟಿದ್ದು. ದರ್ಶನ್ ಅವರ ಸನ್ನಿದೇಶ ಅಲ್ಲಿಂದನೇ ಶುರುವಾಗಿದ್ದು ಅಂತ ಅನ್ಸುತ್ತೆ. ಇದನ್ನ ಡಿ ಫ್ಯಾನ್ಸ್ ಒಪ್ಕೋತಿರೋ ಬಿಡ್ತಿರೋ, ಒಂದು ವೇಳೆ ಇವತ್ತು ದಚ್ಚು ಕಿಚ್ಚ ಫ್ರೆಂಡ್ಶಿಪ್ ಇರ್ತಿದ್ರೆ ಕನ್ನಡ ಚಿತ್ರರಂಗ ಯಾವುದೋ ಒಂದು ರೇಂಜ್ ಅಲ್ಲಿ ಇರ್ತಿತ್ತು. ಫ್ರೆಂಡ್ಶಿಪ್ ಅಂತಂದ್ರೆ ಕನ್ನಡ ಇಂಡಸ್ಟ್ರಿ ಕಡೆ ಬೆರಳು ಮಾಡಿ ತೋರಿಸ್ತಿದ್ರು ಅನ್ಸುತ್ತೆ. ಕಿಚ್ಚ ದಚ್ಚು ಅಂತಿದ್ದ ಕಾಲ ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಬೇರೆನೇ ವೈಬ್ರೇಷನ್ ಇತ್ತು. ಸುದೀಪ್ ಅವರ ಜೊತೆ ಇದ್ದಾಗ ಡಿ ಬಾಸ್ ವ್ಯಕ್ತಿತ್ವ ಕೂಡ ಸಖತ್ ಇಷ್ಟ ಆಗ್ತಿತ್ತು. ಆದ್ರೆ ಕಿಚ್ಚನ ಸ್ನೇಹ ಬಿಟ್ಟು ಯಾರ್ಯಾರ್ದು ಸ್ನೇಹ ಮಾಡಿ ದರ್ಶನ್ ಅವರು ಈ ಸ್ಥಿತಿಗೆ ಬಂದ್ರು ಅಂತಂದ್ರೆ ಖಂಡಿತ ತಪ್ಪಲ್ಲ. ಆಕ್ಚುಲಿ ದರ್ಶನ್ ಅವರ ಹತ್ತಿರದಲ್ಲಿದ್ದವರೇ ಅವರ ಈ ಪರಿಸ್ಥಿತಿಗೆ ಕಾರಣ ಅಂತಾನೆ ಹೇಳ್ಬೋದು. ನೀವೊಂದು ನೋಟಿಸ್ ಮಾಡಿದ್ರ, ಸುದೀಪ್ ಅವರು ಇಂಡಸ್ಟ್ರಿನಲ್ಲಿ ಎಲ್ಲರಿಗೂ ಹೋಗಿ ಬನ್ನಿ, ಅವರು ಇವರು ಅಂತ ಮಾತಾಡ್ತಾರೆ. ಆದ್ರೆ ದರ್ಶನ್ ಅವರನ್ನ ಇವತ್ತಿಗೂ ಕೂಡ ಸಿಂಗುಲರ್ ಆಗಿಯೇ ಮೆನ್ಷನ್ ಮಾಡ್ತಾರೆ. ಇದು ಕಿಚ್ಚ ಸುದೀಪ್ ಅವರಿಗೆ ದರ್ಶನ್ ಮೇಲಿನ ಪ್ರೀತಿ ಇರಬಹುದು. ಅದೇನೇ ಇರಲಿ, ಸಿ ಸಿ ಎಲ್ ನ ಎಲ್ಲಾ ಸೀಸನ್ ನಲ್ಲೂ ದರ್ಶನ್ ಅವರ ನೆನಪು ಮಾಡ್ಕೊಳ್ತಾನೆ ಇರ್ತಾರೆ ಕೆಲವೊಂದಿಷ್ಟು ಅಭಿಮಾನಿಗಳು. ಮುಂದಿನ ಸೀಸನ್ ನಲ್ಲಾದ್ರೂ ಸಿ ಸಿ ಎಲ್ ಡಗ್ಔಟ್ ನಲ್ಲಿ ದರ್ಶನ್ ಅವರನ್ನ ಕೂಡ ನೋಡ್ಬೇಕನ್ನೋದು ಅನೇಕರ ಅಭಿಪ್ರಾಯ. ಅದೇ ರೀತಿ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನನ್ನೋದನ್ನ ಕಮೆಂಟ್ ಮಾಡಿ ಗೈಸ್.